ರಾಜ್ಯ ಕಾಂಗ್ರೆಸ್ ಸರ್ಕಾರ ಘೋಷಿತ ಗ್ಯಾರೆಂಟಿಯೂ ಇಲ್ಲ, ಇತ್ತ ಅಭಿವೃದ್ಧಿಯೂ ಇಲ್ಲ, ಸುಳ್ಳು ಗ್ಯಾರಂಟಿ ಸರದಾರ ರಾಜ್ಯ ಸರ್ಕಾರ ಎಂದು ಶಿರಸಿಯಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷ ಎನ್. ಎಸ್.ಹೆಗಡೆ ಕರ್ಕಿ ಹೇಳಿದರು. ಮಂಗಳವಾರ ಅವರು ಜಿಲ್ಲಾ ಬಿಜೆಪಿ ಕಚೇರಿಯಲ್ಲಿ ಮಾಧ್ಯಮಗೋಷ್ಠಿ ನಡೆಸಿ ರಾಜ್ಯ ಸರ್ಕಾರದ ವೈಫಲ್ಯ ಖಂಡಿಸಿ ಇಪ್ಪತ್ನಾಲ್ಕರಿಂದ ಇಪ್ಪತ್ತೆಂಟರ ತನಕ ಮಂಡಲ ಹಂತದಲ್ಲಿ ಬಿಜೆಪಿ ಪ್ರತಿಭಟನೆ ಮಾಡಲಿದೆ ಎಂದರು. ರಾಜ್ಯ ಕಾಂಗ್ರೆಸ್ ಸರ್ಕಾರ ಜನರ ಗಮನ ಬೇರೆ ಕಡೆ ಸೆಳೆಯುವ ಕಾರ್ಯ ಮಾಡುತ್ತಿದೆ. ಜಾತಿ ಗಣತಿ ಮಾಡುತ್ತಾ ಜಾತಿ ಜಾತಿ ನಡುವೆ ಒಡಕು ಸೃಷ್ಟಿ ಮಾಡುವ ಕಾರ್ಯ ಸಿದ್ದರಾಮಯ್ಯ ಮಾಡುತ್ತಿದ್ದಾರೆ. ವಿಷ ಬೀಜ ಬಿತ್ತುವ ಕಾರ್ಯ ಮಾಡುತ್ತಿದೆ ಎಂದರು. ಕೇಂದ್ರ ಸರ್ಕಾರ ಜನಪರ ಕಾರ್ಯ ಮಾಡುತ್ತಿದೆ. ಜಿಎಸ್ಟಿ ಸುಧಾರಣಾ ಕ್ರಮದಿಂದ ಸಾಮಾನ್ಯ ವರ್ಗಕ್ಕೆ ಅನುಕೂಲ ಆಗಿದೆ. ಒಂದು ದೇಶ ಒಂದು ತೆರಿಗೆ ಆಧಾರದಲ್ಲಿ ಎರಡು ಲಕ್ಷ ಕೋಟಿ ತೆರಿಗೆ ಹಣ ಸಂಗ್ರಹ ಆದಾಗ ದರ ಇಳಿಸುವ ಭರವಸೆಯಂತೆ ಇಂದು ಇಳಿಸಲಾಗಿದೆ. ಬಡವರಿಗೆ, ರೈತರಿಗೆ, ಮಹಿಳೆಯರಿಗೆ, ದುರ್ಬಲರಿಗೆ ಅನೇಕ ಯೋಜನೆ ಕೊಟ್ಟಿದೆ ಎಂದರು.
ಸನ್ಮಾನ್ಯ ಮೋದಿಜಿಯವರು ಪ್ರಧಾನಮಂತ್ರಿ ಆದ ಮೇಲೆ ಈ ಒಂದು ಹನ್ನೊಂದು ವರ್ಷದ ಅವಧಿಯಲ್ಲಿ ಬಡವರಿಗೆ, ರೈತರಿಗೆ, ಮಹಿಳೆಯರಿಗೆ ಮತ್ತು ಯುವಕರಿಗೆ, ಈ ನಾಲ್ಕು ವರ್ಗಗಳಿಗೆ ಸಾಕಷ್ಟು ಯೋಜನೆಗಳನ್ನು ಕೊಟ್ಟಿದ್ದಾರೆ. ಮುಂದಿನ ಪೀಳಿಗೆಯ ಸುಧಾರಣೆ, ಜಿ ಎಸ್ ಟಿ ಸುಧಾರಣೆಗೆ ಈ ದೇಶದ ಆರ್ಥಿಕ ದಿಕ್ಕನ್ನೇ, ಅಂದರೆ ಆರ್ಥಿಕ ಪಥವನ್ನೇ ಬದಲಾಯಿಸುವಂಥ ಒಂದು ನಿರ್ಧಾರವನ್ನು ಸನ್ಮಾನ್ಯ ಮೋದಿಜಿಯವರು ಒಂದು ಕ್ರಾಂತಿಕಾರಿ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ಇಲ್ಲಿ ಸರ್ಕಾರ ಯಾವುದೇ ಒಂದು ಕೇಂದ್ರ ಯಾವುದೇ ಯೋಜನೆ ಇರಲಿ, ಕೇಂದ್ರ ಸರ್ಕಾರ ಇದು ಮಾಡೋದು ಸಹ ಅದನ್ನು ಇಂಪ್ಲಿಮೆಂಟೇಷನ್ ಮಾಡೋದು ರಾಜ್ಯ ಸರ್ಕಾರ. ರಾಜ್ಯ ಸರ್ಕಾರ ಇಲ್ಲಿಯ ಜನರ ಅಭಿಪ್ರಾಯ ತೆಗೆದುಕೊಂಡು ಅದನ್ನು ಮುಂದುವರಿಬೇಕು. ಈಗ ಇಲ್ಲಿ ಶರಾವತಿ ಪಂಪ್ ಸ್ಟೋರೇಜಿಂದ ಅನೇಕ ಸಮಸ್ಯೆಗಳಿದೆ, ಕಾಡು ಹಾಳಾಗುತ್ತೆ ಮತ್ತು ಅಲ್ಲಿ ಕರಾವಳಿ ಭಾಗದಲ್ಲಿ ವಾಸಿಸುವಂಥ ಜನರಿಗೆ, ಆ ಎಡದಂಡೆ ಮತ್ತು ಬಲದಂಡೆಯಲ್ಲಿ ವಾಸಿಸುವಂಥ ಜನರಿಗೆ ಸಮುದ್ರದಿಂದ ಉಪ್ಪು ನೀರು ಬರುವಂಥ ಇದಿದೆ ಕಾಣ್ತಾ ಇದೆ. ಹಾಗಾಗಿ ಇದನ್ನು ಖಂಡಿತ ವಿರೋಧ ಮಾಡ್ತಾ ಇದೆ.
ಶೇಕಡಾ ಇಪ್ಪತ್ತೆಂಟು ಜಿಎಸ್ಟಿ ತೆರಿಗೆ ಇರುವುದು ಶೇಕಡಾ ಹದಿನೆಂಟಕ್ಕೆ, ಹದಿನೆಂಟು ಇರುವುದು ಐದಕ್ಕೆ ಹಾಗೂ ಕೆಲವು ಶೂನ್ಯ ಜಿಎಸ್ಟಿ ಆಗಿದೆ. ಇಂದು ಕ್ರಾಂತಿಕಾರಕ ನಿಲುವು ಕೇಂದ್ರ ಸರ್ಕಾರದ್ದು ಎಂದರು. ದೀನದಯಾಳ್ ಉಪಾಧ್ಯಾಯರ ಸೆಪ್ಟೆಂಬರ್ ಇಪ್ಪತ್ತೈದರಿಂದ ಅಟಲ್ ಜನ್ಮದಿನ ಡಿಸೆಂಬರ್ ಇಪ್ಪತ್ತೈದರ ತನಕ ಆತ್ಮನಿರ್ಭರ ಭಾರತ ಅಡಿಯಲ್ಲಿ ಸ್ವದೇಶಿ ವಸ್ತು ಬಳಕೆಯ ಆಂದೋಲನ ಮಾಡಲಾಗುತ್ತಿದೆ. ಇದು ಸ್ವಾವಲಂಬಿ ದೇಶವಾಗಿಸುವ ಕಾರ್ಯ ಎಂದರು. ಈ ವೇಳೆ ಬಿಜೆಪಿ ವಕ್ತಾರ ಸದಾನಂದ ಭಟ್, ಕಾಂಗ್ರೆಸ್ ನಿರ್ಮಾಣ ಮಾಡಿದ ಅಭಿವೃದ್ಧಿ ಶೂನ್ಯ ಹಾಗೂ ಗೊಂದಲಮಯ ವಾತಾವರಣ ಮಾಡುತ್ತಿದೆ ಎಂದರು. ಶಿವಾಜಿ ನರಸಾನಿ, ಪ್ರಶಾಂತ್ ನಾಯ್ಕ್, ಪ್ರೇಮ್ಕುಮಾರ್ ನಾಯ್ಕ್, ವಿಎಂ ಪಾಟೀಲ್, ಆನಂದ್ ಸಾಲೇರ್, ಉಷಾ ಹೆಗ್ಡೆ, ರವಿ ಶೆಟ್ಟಿ, ಶ್ರೀರಾಮ್ ನಾಯ್ಕ್ ಇತರರು ಇದ್ದರು. Nudisiri news desk, Sirsi.